ಹಾಯ್ ಸ್ನೇಹಿತರೆ, ಇಂದು ನಾವು ಸ್ವಾಮಿ ವಿವೇಕಾನಂದರು ಶಿಕಾಗೋ ವಿಶ್ವ ಧಾರ್ಮಿಕ ಸಭೆಯಲ್ಲಿ ನಡೆದ ಒಂದು ಘಟನೆಯ ಬಗ್ಗೆ ಕಿರುಪರಿಚಯವನ್ನು ನೀಡೋಣ. ಒಂದು ಕಾಲದಲ್ಲಿ ವಿಶ್ವದ ಬೇರೆ ಬೇರೆ ದೇಶಗಳಿಂದ ಸಾವಿರಾರು ಜನರು ಸೇರಿದ್ದ ಶಿಕಾಗೋ ವಿಶ್ವ ಧಾರ್ಮಿಕ ಸಭೆ ನಡೆಯುತ್ತಿತ್ತು. ಅಮೆರಿಕದ ಈ ನಗರದ ಸಭಾಂಗಣವು ಜನಸಮೂಹದ ಶಬ್ದದಿಂದ ಭರಿತವಾಗಿತ್ತು. ಧರ್ಮ, ತತ್ವಜ್ಞಾನ, ಜ್ಞಾನ ಮತ್ತು ಮಾನವೀಯತೆ ಕುರಿತು ಮಾತನಾಡಲು ಬಂದುಕೊಂಡು ಪ್ರತಿ ದೇಶದ ತತ್ವಜ್ಞರು ತಮ್ಮ ಭಾಷಣಗಳಿಗಾಗಿ ಅಲಂಕೃತ ವೇದಿಕೆಯ ಮುಂದೆ ನಿಂತಿದ್ದರು. ಆ ಸಂದರ್ಭದಲ್ಲಿ ಭಾರತದಿಂದ ಬಂದ ಯುವಕ ಸ್ವಾಮಿ ವಿವೇಕಾನಂದರು, 30 ವರ್ಷದ ತುದಿ ವಯಸ್ಸಿನ ಬೋಧಕರು, ಧರ್ಮ ಮತ್ತು ಜೀವನದ ನೈತಿಕತೆಯನ್ನು ಪ್ರಸ್ತಾಪಿಸಲು ವೇದಿಕೆಗೆ ಹತ್ತಿದರು. ಅವರು ವೇದಿಕೆಗೆ ಬಂದಾಗ ಕಣ್ಣಿನಲ್ಲಿ ಆಶ್ಚರ್ಯ, ಮುಖದಲ್ಲಿ ತಟಸ್ಥತೆಯ ಛಾಪು. ಆ ಕ್ಷಣ ಸಭಾಂಗಣದಲ್ಲಿ ಶ್ರೋತರು ನಿಶ್ಶಬ್ದವಾಗಿದ್ದು ಅವರ ಮಾತುಗಳಿಗೆ ಎದುರು ನೋಡುತ್ತಿದ್ದಂತೆ ತೀವ್ರ ಕುತೂಹಲದಿಂದ ತುಂಬಿದ್ದರು. ಸ್ವಾಮಿ ವಿವೇಕಾನಂದರು ಪ್ರಾರಂಭವಾಣಿ ಕಂಠಭರಿತ ಶಕ್ತಿಯಿಂದ ಶ್ರೋತರಿಗೆ ಹೃದಯ ಸ್ಪರ್ಶಿ ಶಬ್ದದಲ್ಲಿ ಹೊಳಪಾಯಿತು. ನಾನು ಭಾರತದಿಂದ ಬಂದೆನು. ಭಾರತ ಎಂದರೆ ಅನೇಕ ಸಂಸ್ಕೃತಿಗಳು, ಅನೇಕ ಧರ್ಮಗಳು, ಆದರೆ ಒಂದೇ ಉದ್ದೇಶ, ಜೀವನದ ಸತ್ಯವನ್ನು ಅರಿಯುವುದು. ಆಮೇಲೆ ಅವರು ಧಾರ್ಮಿಕ ತತ್ವದ ಮಹತ್ವವನ್ನು ವಿವರಿಸಲು ಮುಂದಾದರು. ಧರ್ಮ ಎಂದರೆ ಕೇವಲ ಪದ್ಧತಿ, ಕಟ್ಟುಪಾಡು ಅಥವಾ ದೇವಾಲಯಗಳಿಗೆ ಸೇರಿದ ನಿಯಮಗಳು ಅಲ್ಲ. ಧರ್ಮ ಎಂದರೆ ಜೀವಂತ ಪ್ರಜ್ಞೆ, ಪ್ರೀತಿ, ಸಹಾನುಭೂತಿ ಮತ್ತು ಎಲ್ಲ ಜೀವಿಗಳ ನಡುವೆ ಏಕತ್ವವನ್ನು ಅರಿಯುವ ಶಕ್ತಿ. ಸ್ವಾಮಿ ವಿವೇಕಾನಂದರು ಮಾತುಗಳು ಮಾತ್ರ ಶ್ರೋತರನ್ನು ಸ್ಪರ್ಶಿಸದೆ ಹೃದಯದಲ್ಲಿ ತೀವ್ರ ಪ್ರಭಾವ ಬೀರಿದವು. ಅವರು ಭಾರತವನ್ನು ಮಾತ್ರ ಪರಿಚಯಿಸುವುದಿಲ್ಲ, ಅದು ವಿಶ್ವದ ಜನರೊಂದಿಗೆ ಹೃದಯಪೂರ್ವ ಸಂಪರ್ಕವನ್ನು ನಿರ್ಮಿಸುವ ಒಂದು ಸೇತುವೆಯಂತೆ ವರ್ತಿಸುತ್ತಿತ್ತು. ತಕ್ಷಣವೇ ಅವರು ಉದಾಹರಣೆಗಳನ್ನು ನೀಡಿದರು. ವೃತ್ತಿಪರ ಧರ್ಮಗಳಲ್ಲಿ ಯಾರೂ ಪರಸ್ಪರ ವಿರೋಧಿಸುವುದಿಲ್ಲ, ಆದರೆ ಎಲ್ಲ ಧರ್ಮಗಳ ಮೂಲ ಉದ್ದೇಶವೆಲ್ಲ ಮಾನವನ ಹೃದಯದ ದಯಾಳುತೆಯನ್ನು ಅರಿಯಬೇಕು. ಆಗ ಸಭಾಂಗಣದಲ್ಲಿ ಎಲ್ಲರೂ ಶಾಂತವಾಗಿ ತಮ್ಮ ಅತಿಥಿಯ ಮಾತನ್ನು ಕೇಳುತ್ತಿದ್ದರು. ಜನಾಂಗ, ಭಾಷೆ, ಮತ, ವಂಶವೆಲ್ಲ ಬೇರೆ ಬೇರೆ ಇದ್ದರೂ ಸತ್ಯದ ಹಕ್ಕು ಮಾನವನಿಗಷ್ಟೇ ಎಂಬ ಸಂದೇಶ ಎಲ್ಲರ ಮನಸ್ಸಿಗೆ ಹತ್ತಿಕೊಂಡಿತು. ಸ್ವಾಮಿ ವಿವೇಕಾನಂದರು ಭಾಷಣದಲ್ಲಿ ಹೀಗೂ ಹೇಳಿದರು, ನೀವು ಯಾರಾದರೂ ಧರ್ಮವನ್ನು ತಾಳ್ತೀರಾ? ನೀತಿ, ಧೈರ್ಯ, ಪ್ರಾಮಾಣಿಕತೆ ಮತ್ತು ಪ್ರೀತಿ ಇಲ್ಲದೆ ಅದು ನಿಮಗೆ ಏನು ಲಾಭ? ಅವರ ಮಾತುಗಳು ಶ್ರೋತರನ್ನು ಕಣ್ಣೀರಿನಿಂದ, ಮೆದುಳಿನ ತೀವ್ರತೆಯಿಂದ ಪ್ರಭಾವಿತ ಮಾಡಿತು. ಎಲ್ಲ ದೇಶದ ತತ್ವಜ್ಞರು, ವಿದ್ಯಾರ್ಥಿಗಳು, ವಿದ್ವಾಂಸರು ಎಲ್ಲರೂ ತಮ್ಮದೇ ಆದ ಭಾಷೆಗಳಲ್ಲಿ, ಆದರೆ ಹೃದಯದಿಂದ ಅರ್ಥ ಮಾಡಿಕೊಳ್ಳುತ್ತಿದ್ದರು. ಅವರ ಭಾಷಣವು ಭಾರತದ ಹೃದಯವನ್ನು ಪ್ರತಿಬಿಂಬಿಸುವಂತಿತ್ತು. ಆ ಕ್ಷಣದಿಂದ ವಿಶ್ವವು ಭಾರತದ ತತ್ವಜ್ಞಾನವನ್ನು ನೋಡಿ ಮೆಚ್ಚಿತು. ಅವರು ತೋರಿಸಿದ ಹೃದಯ ಶುದ್ಧಿ, ಧೈರ್ಯ ಮತ್ತು ಪ್ರಾಮಾಣಿಕತೆಯ ಶಕ್ತಿ ಶತಮಾನಗಳ ಹಿಂದೆ ನಡೆದರೂ ಪ್ರತಿಯೊಬ್ಬ ಮನಸ್ಸಿನ ಸ್ಪರ್ಶಿಸಿತ್ತು.
ನಮಗೆಲ್ಲರಿಗೂ ಇರುವ ಶಕ್ತಿ ಪ್ರಾಮಾಣಿಕತೆಯಿಂದ ನಾವು ಜಗತ್ತಿನೆಡೆಗೆ ಬೆಳಕು ಹಂಚಬಹುದು. ಧರ್ಮ ಎಂದರೆ ಕೇವಲ ಕಟ್ಟುಪಾಡು ಅಲ್ಲ, ಅದು ಜೀವನದ ಮಾರ್ಗ. ಅದು ಎಲ್ಲ ಜೀವಿಗಳ ಏಕತ್ವ ಮತ್ತು ಪ್ರೀತಿ. ಇನ್ನು ಕೇಳಿದವರಲ್ಲಿ ಯಾರೊಬ್ಬರೂ ಸ್ವಾಮಿ ವಿವೇಕಾನಂದರ ಧೈರ್ಯ ಮತ್ತು ಸಂದೇಶವನ್ನು ಮರೆಯಲಾರರು. ಈ ದಿನವನ್ನು ಮರೆಯಲಾರರು. ಈ ದಿನದಿಂದ ವಿವೇಕಾನಂದರು ವಿಶ್ವದ ಜನರ ಹೃದಯದಲ್ಲಿ ಶಾಶ್ವತ ಸ್ಥಾನ ಪಡೆದರು.